ಅಸ್ಸಲಾಮು ಅಲೈಕುಮ್, ನಮಸ್ತೆ ಕರ್ನಾಟಕ. ನಾನು ನಿಮ್ಮ Irfan Electrician. ಸೊ ಇದು ಒಂದು ಇಂಪಾರ್ಟೆಂಟ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋ ಆಗಿದೆ. ಇವತ್ತು ಇಂಡಿಯನ್ ಬೆಸಿನ್ ಹೆಂಗೆ ಫಿಟ್ ಮಾಡೋದನ್ನು ಹೇಳ್ಕೊಡ್ತೀವಿ ಮತ್ತು ತೋರಿಸ್ಕೊಡ್ತೀವಿ. ಹಾಗೆ ವಿಡಿಯೋನಲ್ಲಿ ಕಂಟಿನ್ಯೂ ಆಗಿ ನೋಡಿ, ನಿಮಗೂ ಗೊತ್ತಾಗುತ್ತೆ ಹೆಂಗೆ ಫಿಟ್ ಮಾಡಬೇಕು ಅಂತ. ನೋಡಿ, ವೇಸ್ಟ್ ನೀರಿಗೆ ಶೂ ಎಲ್ಬೋ ಹಾಕಿದ್ದಾರೆ. ಎಲ್ಬೋ ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಬ್ಲಾಕ್ ಆಗುತ್ತೆ. ಶೂ ಎಲ್ಬೋ ಹಾಕಿದ್ರೆ ಈಸಿಯಾಗಿ ಹೊರಟೋಗುತ್ತೆ. ನೋಡಿ, ಗಮ್ ಇಂಪಾರ್ಟೆಂಟು, ಕ್ಲೀನಾಗಿ ಗಮ್ ಹಾಕಬೇಕು, ಇಲ್ಲಾಂದರೆ ಲೀಕೇಜ್ ಬಂದುಬಿಡುತ್ತೆ. ಪರ್ಫೆಕ್ಟಾಗಿ ಬಂತು ನೋಡಿ. ವಾಟ ನೋಡ್ತವ್ರೆ. ವಾಟ ಇಲ್ಲಾಂದರೆ ನೀರು ರಿವರ್ಸಾಗಿ ಬಂದುಬಿಡುತ್ತೆ ಅಲ್ವಾ? ನೋಡಿ, ಪಿ ಡ್ರಾಪ್ ಕುಣಿಸಿದ್ದಾರೆ. ಪೈಪೆಲ್ಲ ಮೆಜರ್ಮೆಂಟ್ ತಗೊಂಡು ಮತ್ತು ಬೇಸನ್ ಎಲ್ಲ ಇಕ್ಕಿ ಮೆಜರ್ಮೆಂಟ್ ತಗೊಂಡು ಆಮೇಲೆ ಪಿ ಡ್ರಾಪ್ ಕುಣಿಸ್ಬೇಕು. ನೋಡಿ, ಸೇಫ್ಟಿಗೆ ಲೀಕೇಜ್ ಬರಬಾರ್ದಂತ ಎಮ್ ಸಿಲ್ ಹಾಕಿದ್ದಾರೆ. ಮೊದಲು ಬೇಸನ್ ಇಕ್ಕಿ ಹಿಂದೆಯಿಂದ 9 ಇಂಚ್ ಇಕ್ಕಿ ಸೈಡಿಂದ 8 ಇಂಚು ಎಲ್ಲ ಮೆಜರ್ಮೆಂಟ್ ತಗೊಂಡಾದಮೇಲೆ ಎಮ್ ಸಿಲ್ ಹಾಕ್ತಾಯಿದ್ದಾರೆ. ಮೊದಲೇ ನೀವು ಎಮ್ ಸಿಲ್ ಹಾಕೋಕೆ ಹೋಗಬೇಡಿ, ಇಲ್ಲಾಂದರೆ ಮೆಜರ್ಮೆಂಟು ಹೆಚ್ಚು ಕಡಿಮೆ ಆಗಿಬಿಡುತ್ತೆ. ಅದಕ್ಕೆ ಕ್ಲೀನಾಗಿ ಎಲ್ಲ ಪೂರ್ತಿ ವೀಡಿಯೋ ನೋಡಿ, ಎಲ್ಲ ಡೀಟೇಲ್ಸಾಗಿ ಹೇಳ್ಕೊಡ್ತೀವಿ, ಓಕೆನಾ? ನೋಡಿ, ಇಕ್ಕಿದ್ದಾರೆ. ನೋಡಿ, ಕ್ಲೀನಾಗಿ ಎಮ್ ಸಿಲ್ ಹಾಕಿದ್ದಾರೆ, ಲೀಕೇಜ್ ಬರಬಾರ್ದು ಅಂತ. ನೀವು ಎಷ್ಟನ ಟೈಮ್ ಆಗಲಿ ಕ್ಲೀನಾಗಿ ಲೀಕೇಜು ಕ್ಲೀನಾಗಿ ಇದಾಗಬೇಕು. ಲೀಕೇಜ್ ಬಂದರೆ ಸುಮ್ಮನೆ ಮುಂದೆ ಹೋಗಿ ಕಷ್ಟ ಫ್ಯೂಚರ್ನಲ್ಲಿ. ನೋಡಿ, ಬ್ಯಾಕ್ ಸೈಡಿಂದ 9 ಇಂಚ್ ಇಕ್ಕಿದ್ದೀವಿ ನಾವಿಲ್ಲಿ, ಸೈಡಿಂದ 8 ಇಂಚು. ನಿಮ್ಮ ಕಡೆ ಎಷ್ಟು ಇಂಚ್ ಇಕ್ತಾರೆ ಕಮೆಂಟ್ ಮಾಡಿ. ಮತ್ತು ಲೀಕೇಜಿಗೆ ಸಿಮೆಂಟ್ ಹಾಕ್ತಾರೋ ನೀವು ಎಮ್ ಸಿಲ್ ಹಾಕ್ತಾರೋ ಅದನ್ನು ಕಮೆಂಟ್ ಮಾಡಿ. ಇನ್ನು ಇದಕ್ಕೆ ಕಾಂಕ್ರೀಟ್ ಎಲ್ಲ ಹಾಕಬೇಕು, ಇನ್ನು ಎಲ್ಲ ಇನ್ನೂ ಹಾಕಬೇಕು. ಇದು ಎಮ್ ಸಿಲೆಲ್ಲ ಹಾಕಿ ಕ್ಲೀನಾಗಿ ಮುಚ್ಚಬೇಕಿದು. ನೋಡಿ, ಅಲ್ಲಿಂದ ಡೈರೆಕ್ಟ್ ಟೀ ಹಾಕಿದ್ದಾರೆ, ಏರ್ ಔಟ್ ಬಿಟ್ಟಿದ್ದಾರೆ ಅಲ್ಲಿ. ಅಲ್ಲಿಂದ ಸೀದಾ ಪೈಪು, ಪಿ ಡ್ರಾಪು ಮತ್ತು ಮೆಜರ್ಮೆಂಟ್ ತಗೊಂಡು ಇದು ಬೇಸನ್ ಇಕ್ಕಿದ್ದಾರೆ. ಇನ್ನು ಯಾವುದಾದ್ರೂ ಇನ್ಫಾರ್ಮೇಟಿವ್ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ಮಾಡ್ತೀವಿ ನಾವು. ನೋಡಿ, ಏರೇಟಕ್ಕೆ ಬಿಟ್ಟಿರೋದು ಫುಲ್ ಹೈಟಾಗಿ ಬಿಟ್ಟಿದ್ದೀವಿ. ಟೀ ಹಾಕಿ ಕೆಳಗಡೆ ಹೋಗುತ್ತೆ ಇದು. ನೋಡಿ, ಎಲ್ಲ ಫಿನಿಶಿಂಗ್ ಆಯಿತು, ಎಲ್ಲ ಕ್ಲೀನಾಗಿ ಇಕ್ಕಿ ಲೆವೆಲಾಗಿ ಇಕ್ಕಿದ್ದಾರೆ. ಇದಕ್ಕೆ ಕಾಂಕ್ರೀಟ್ ಹಾಕ್ಬೇಕಿನ್ನು. ಕಾಂಕ್ರೀಟ್ ಹಾಕಿದರೆ ಎಲ್ಲ ಫಿನಿಶ್ ಆಗಿ ಬರುತ್ತೆ. ಇಲ್ಲಿ ಒಂದು ಸ್ಟೆಪ್ ಬರುತ್ತೆ, ಅದಾದಮೇಲೆ ಇದು. ಓಕೆನಾ? ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನೆಕ್ಸ್ಟ್ ವಿಡಿಯೋ ಯಾವ ಥರ ಬೇಕು ಅಂತ.